ಕೊಟ್ಟಿದ್ದಾರೆ. ಎಷ್ಟು ಬ್ಲಾಕ್ ಬಸ್ಟರ್ ಆಗಿದೆ. ಮೈಕಿಗೆ ಹಾಕಿ welcome sir. Over to you sir, ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಹೇಗಿತ್ತು ಹಾಡು? Thank you. ಇಂಥ ಫಂಕ್ಷನ್ಗಳಲ್ಲಿ ಆಕ್ಚುಲಿ ನಮ್ಗೆ ಏನನ್ಸುತ್ತೆ ಅಂದ್ರೆ, ಇಲ್ಲಿ ಕೂರೋದ್ಕಿಂತ ಅಲ್ಲಿರ್ಬೇಕಿತ್ತು ಅಂತ. ಅನ್ಯಾಯವಾಗಿ ಬೇಗ ದೊಡ್ಡವರಾಗ್ಬಿಟ್ವಿ, ಬೇಗ ಹುಟ್ಬಿಟ್ವಿ. ಹಾಡಿನ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನನ್ನ ಪ್ರಕಾರ ಇದು ನಿಜವಾದ ರಾಯಲ್ ಸಾಂಗ್. ಯಾಕಂದ್ರೆ creatively royal director, again musically royal music director, production wise production ಅಲ್ಲಿ ರಾಯಲ್ ಜಯಣ್ಣ ಫಿಲ್ಮ್ಸ್. ತುಂಬಾ ಅದ್ಭುತವಾಗಿ ಹಾಡಿನಲ್ಲಿ ನೃತ್ಯ ಮಾಡಿರುವಂತಹ ರಾಯಲ್ ಆಗಿ ನೃತ್ಯ ಮಾಡಿರುವಂತಹ ವಿರಾಟ್ ಸರ್ ಮತ್ತೆ ಸಂಜನಾ ಅವರು. ಒಟ್ಟಿನಲ್ಲಿ ಇಡೀ ಹಾಡೇ ಒಂದು ದೊಡ್ಡ ಕಲರ್ಫುಲ್ ಆದ ರಾಯಲ್ ಆದ ಅನುಭವವನ್ನು ಕಟ್ಕೊಡುತ್ತೆ. ನಿಜ ಅಲ್ವಾ? ಇದು ಜೊತೆಗೆ ಇದನ್ನ ಇವತ್ತು ರಾಯಲ್ ಆಗಿ ನಿಮ್ಮ ಮುಂದೆ ನಿಮ್ಮಂತ ರಾಯಲ್ ಸ್ಟೂಡೆಂಟ್ಸ್ಗಳ ಎದುರು ಬಿಡುಗಡೆ ಮಾಡ್ತಿದ್ವಿ. Totally royal plus royal plus royal plus big royal ಆಗಿದೆ ಇದು. ಈ ಹಾಡನ್ನ ಇಡೀ ಕರ್ನಾಟಕಕ್ಕೆ ನೀವೆಲ್ಲ ತಲುಪಿಸ್ಬೇಕು ಕೇಳ್ಕೊಳ್ತೀವಿ ನಿಮ್ಮ ಹತ್ರ. ಒಂದು ವಿಶೇಷ ಅಂದ್ರೆ, ಚರಣ್ ರಾಜ್ ಅವರಿಗೆ ನಾನು ಅಂಧಕಾಲದಲ್ಲಿ ಹಾಡು ಬರೆದಿದ್ದೆ. ಅವ್ರಿನ್ನೂ ಬಿಗಿನಿಂಗ್ ಡೇಸ್ ಅವ್ರದ್ದು. ಈಗ ಚರಣ್ ರಾಜ್ ಅವರಿಗೆ ಹಾಡು ಬರಿಬೇಕು ಅಂತ ನಾವು ಕಾಯ್ತಿರುವ ಮಟ್ಟಿಗೆ ಅವ್ರು ಬೆಳೆದಿದ್ದಾರೆ. ತುಂಬಾ ಅದ್ಭುತವಾದ ಮ್ಯೂಸಿಕ್ ಹಾಕಿರೋದು ಅವರು. ಈ ಹಾಡಲ್ಲಿ ಒಂದು ಟಾಂಗ್ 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 ಅಂತ ಬರುತ್ತೆ ನೋಡಿ, ಅದು ಅವ್ರು ಹಾಡ್ಕೊಂಡ್ಬಿಟ್ಟಿದ್ರು ಟ್ಯೂನ್ ಕೊಡುವಾಗಲೇ. ಅದು ಮಾತ್ರ ಇತ್ತು, ಅದು ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಾನು ಸರ್ ಇಲ್ಲ, ಇದು ಬೇಕೇ ಬೇಕು, ಇದು ಇಟ್ಕೊಂಡು ಆ ಕಡೆ ಈ ಕಡೆ ಬರೆಯೋಣ ಅಂತ ಚೇಂಜ್ ಮಾಡಕ್ ಹೋಗಿಲ್ಲ. ನನ್ನ ಟಾಂಗ್ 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 ಅಂತ ಅವರೇ ಹಾಡ್ಬಿಟ್ಟಿದ್ರು. ಅವ್ರ ವಾಯ್ಸಲ್ಲಿ ಇನ್ನೂ ಚೆನ್ನಾಗಿ ಕೇಳಿತ್ತು. ಆ ಪುಣ್ಯ ನಮ್ಗೆ, ನಿಮ್ಗೆಲ್ಲ ಸಿಕ್ಕಿಲ್ಲ ಅದು. ಬಟ್ ಯಾವತ್ತೂ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಒಂದು ಸೌಂಡಿಂಗ್ ಸೆನ್ಸ್ ಇರಬೇಕು. ಅದು ಚರಣ್ ರಾಜ್ ಅವರಿಗೆ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಒಂದು ಎಕ್ಸ್ಪೀರಿಯನ್ಸ್ ನ ಕಟ್ಕೊಡ್ತಾರೆ ಅವರು. ಆ ಕೆಲಸನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಜೊತೆಗೆ ನನ್ನ ಆಪ್ತ ಮಿತ್ರ ದಿನಕರ್ ಅವರ ನಿರ್ದೇಶನದ್ದು. ಇಲ್ಲಿ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂದ್ರೆ, ನಾವಿಬ್ರು ಬಹಳ ಕ್ಲೋಸೆಸ್ಟ್ ಆಫ್ ಕ್ಲೋಸ್ ಫ್ರೆಂಡ್ಸ್. ಎಲ್ಲಿ ಹೋದ್ರು ಒಟ್ಟಿಗೆ ಹೋಗ್ತೀವಿ, ಸಿನಿಮಾ ನೋಡೋಕೆ ಒಟ್ಟಿಗೆ ಹೋಗ್ತೀವಿ, ಬೇಕಾದಷ್ಟು ಜಗಳಗಳು ಮಾಡ್ಕೋತೀವಿ ದಿನ, ಆಮೇಲೆ ಮಾಲ್ ಸುತ್ತಕ್ಕೆ ಒಟ್ಟಿಗೆ ಹೋಗ್ತೀವಿ. ಆದ್ರೆ ನಮ್ಮಿಬ್ಬರ ನಡುವೆ ನಡೆದ ಒಂದು ಘಟನೆಯಿಂದ ಅವ್ರ ಸಿನಿಮಾದಲ್ಲಿ ನನ್ಗೆ ಹಾಡು ಬರ್ಸಲ್ಲ ಅಂತ ಅವರು ಡಿಸೈಡ್ ಮಾಡ್ಬಿಟ್ಟಿದ್ರು. 3 ಸಿನಿಮಾ ಹಾಡು ಬರ್ಸಿಲ್ಲ ಅವರು ನನಗೆ. ಬಟ್ ಅವಾಗಲೂ ಜೊತೆಯಾಗಿ ಓಡಾಡ್ತಿದ್ವಿ ನಾವು. ಜನರು ಕೇಳೋರು, ಇಷ್ಟು ಕ್ಲೋಸ್ ಇದ್ದೀರಾ, ನೀವ್ಯಾಕೆ ಅವ್ರ ಸಿನಿಮಾದಲ್ಲಿ ಹಾಡು ಬರೆಯಲ್ಲ ಅಂತ. ಬಟ್ ಆಮೇಲೆ ಆಫ್ಟರ್ ಬುಲ್ಬುಲ್ ಅವ್ರ ನಿರ್ಮಾಣ, ಅಲ್ಲಿ ಹಾಡು ಬರ್ದೆ. ಆಮೇಲೆ ಲೈಫ್ ಜೊತೆ ಒಂದು ಸೆಲ್ಫಿ, ನಂತರ ಮೂರನೇ ಸಿನಿಮಾ, 3 ಸಿನಿಮಾದಲ್ಲಿ ಬರ್ಸಿರ್ಲಿಲ್ಲ. ಈಗ 3 ಸಿನಿಮಾ ಆಯ್ತು ಆಲ್ಮೋಸ್ಟ್. Thank you.
ಒನ್ಸ್ ಅಗೇನ್ ಈ ಅವಕಾಶವನ್ನು ಕೊಟ್ಟಿದ್ದೀವಿ. ಒಂದು ವೈಬ್ ಕ್ರಿಯೇಟ್ ಮಾಡಿದ್ರಲ್ಲ ನಿಮ್ಮ ವಿಷುವಲ್, ನಿಮ್ಮ ಚಪ್ಪಾಳೆಗಳೊಂದಿಗೆ ಆ ವೈಬ್ ತುಂಬಾ ಎನರ್ಜಿ ಕೊಟ್ಟಿದೆ ಹೋಲ್ ಟೀಮ್ಗೆ. ಈ ವೈಬ್ ಟೋಟಲ್ ಕರ್ನಾಟಕದಲ್ಲೂ ಮಾರ್ಪಡಿಸುತ್ತೆ ಅಂತ ನಾನು ಭಾವಿಸ್ತೀನಿ. ಒನ್ಸ್ ಅಗೇನ್ ಇಲ್ಲಿ ಈ ಕಾರ್ಯಕ್ರಮನ ಮಾಡಲಿಕ್ಕೆ ಆಯೋಜನೆ ಮಾಡಲಿಕ್ಕೆ ಅವಕಾಶ ಕೊಟ್ಟ ಕೇಂಬ್ರಿಡ್ಜ್ನ ಸಿಬ್ಬಂದಿ ವರ್ಗದವರಿಗೂ, ಮುಖ್ಯಸ್ಥರಿಗೂ, ಪ್ರಾಂಶುಪಾಲರಿಗೂ ಮತ್ತು ಮುಖ್ಯವಾಗಿ ನಮ್ಮೆಲ್ಲ ವಿದ್ಯಾರ್ಥಿ ಬಳಗಕ್ಕೂ ಜಯಣ್ಣ ಫಿಲ್ಮ್ಸ್ ಕಡೆಯಿಂದ, ನಮ್ಮ ರಾಯಲ್ ಟೀಮ್ ಕಡೆಯಿಂದ ನನ್ನ ವೈಯಕ್ತಿಕವಾಗಿ ಧನ್ಯವಾದ. Thank you, ಎಲ್ರಿಗೂ ಧನ್ಯವಾದ.
ನಮಸ್ಕಾರ ತುಮಕೂರು, ಹಾಯ್. ಏನ್ welcome ಕೊಟ್ರಿ, ಏನ್ ಜೋಶ್, ಏನ್ ಕ್ರೌಡ್. ನಾನು ಏನೇನ್ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೋ ಎಲ್ಲ ಮಾತಾಡಿದ್ರು. Thank you, ಇಷ್ಟು ಒಳ್ಳೆ welcome and ನಿಮ್ಮ ಪ್ರೀತಿಗೆ thank you so much. ನಮ್ಮ ಫ್ಯಾಮಿಲಿ ಅರ್ಧ ತುಮಕೂರಲ್ಲೇ ಇರೋದು, ಸೊ ನಮಗೆ ತುಮಕೂರು ತುಂಬಾ ಸ್ಪೆಷಲ್. ಅಂಡ್ ನಮ್ಮ ಸಿನಿಮಾ ರಾಯಲ್ ಅಲ್ಲಿ ಟಾಂಗ್ ಟಾಂಗ್ ಸಾಂಗ್ ನನಗೆ ಸ್ಪೆಷಲ್, ನನಗೆ ತುಂಬಾ ಇಷ್ಟ ಆಗಿರೋ ಸಾಂಗ್, ಫೇವ್ರೆಟ್ ಸಾಂಗ್. ಸೊ ನನ್ನ ಫೇವ್ರೆಟ್ ಪ್ಲೇಸ್ ಅಲ್ಲಿ ನನ್ನ ಫೇವ್ರೆಟ್ ಸಾಂಗ್ ರಿಲೀಸ್ ಮಾಡಿಕೊಟ್ರು ನಿಮ್ಗೆಲ್ಲರಿಗೂ thank you so much. ಇಷ್ಟ ಆಯ್ತಾ ಸಾಂಗ್? ಇಷ್ಟ ಆಯ್ತಾ? ನಿಜವಾಗ್ಲೂ ಹೇಳ್ಬೇಕು, ಇಷ್ಟ ಆಗಿದ್ರೆ ನಿಮ್ ಎಲ್ಲರ ಹತ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆಯಾ? ಎಲ್ಲರೂ ರೀಲ್ಸ್ ಮಾಡ್ತೀರಾ? ಇದೇ ವರ್ಷ ನವೆಂಬರ್ ಎಂಡ್ ಅಲ್ಲಿ, ಡಿಸೆಂಬರ್ ಅಲ್ಲಿ ರಿಲೀಸ್ ಆಗುತ್ತೆ ನಮ್ಮ ಸಿನಿಮಾ ರಾಯಲ್. ನೀವೆಲ್ಲರೂ ನಿಮ್ಮ ಫ್ಯಾಮಿಲೀಸ್ನ ಕರ್ಕೊಂಡು ರಾಯಲ್ ಸಿನಿಮಾ ಹೋಗ್ಬೇಕು, ಪ್ರಾಮಿಸ್. Thank you. ನೀವೆಲ್ಲ ಶೇರ್ ಮಾಡಿ, ಸಾಂಗ್ನ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯಿಂದಲೇ ಇವತ್ತು ಇಷ್ಟು ಸಕ್ಸಸ್ಫುಲ್ ಆಗಿ ಇವೆಂಟ್ ಆಗಿರೋದು. ಸೊ ನಿಮ್ಮ ಪ್ರೀತಿಗೆ thank you so much. And Cambridge Institute ಅವ್ರಿಗೆ ಕೂಡ thank you so much. ತುಂಬಾ ಪ್ರೀತಿಯಿಂದ ನಡೆಸ್ಕೊಟ್ಟಿದ್ದೀರಾ ಕಾರ್ಯಕ್ರಮನ. So yes, keep supporting. Thank you, thank you. ನಿಮ್ಮ love, I love you, I love you.
Thank you, Sheela.
Hi sir, ಮೊದಲಿಗೆ heartly welcome.
Thank you.
So okay, ಮಾತಾಡ್ತಾರೆ ವಿರಾಟ್ ಸರ್ ಅವರು.
Thank you, thank you, thank you. ಇಲ್ಲಿ ತುಂಬಾ ಆಕ್ಚುಲಿ ಎಮೋಷನಲ್ ಮೂಮೆಂಟ್ ಆಗ್ತಾ ಇದೆ, ತುಂಬಾ ಸ್ಪೆಷಲ್ ಆಗಿದೆ. ಪ್ರತಿ ಮನುಷ್ಯ ಎರಡು ಟೈಮಲ್ಲಿ ಜಾಸ್ತಿ ಮಾತಾಡಲ್ಲ, ಒಂದು ತುಂಬಾ ದುಃಖ ಆದಾಗ, ಒಂದು ತುಂಬಾ ಸಂತೋಷ ಆದಾಗ. ಇವಾಗ ನಿಮ್ ಪ್ರೀತಿಯೆಲ್ಲ ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. Thank you Tumakuru. Tumakuru ನಾವು ಕಲ್ಪತರು ನಾಡು ಅಂತಾರೆ, ಒಂದು ಶುಭ ಸಂಕೇತ. ನಮ್ ಚಿತ್ರ ರಾಯಲ್ನ ನಿಮ್ ಕಡೆ ರಿಲೀಸ್ ಮಾಡ್ಸಿದ್ದು ನಮ್ ಟೀಮ್ಗೆ ಶುಭ ಸಂಕೇತ. Thank you So much. ನಿಮ್ಮ ಈ ಇನ್ನೋಸೆಂಟ್ ಪ್ರೀತಿಗೆ ಇಂದ ಮೋಸ್ಟ್ಲಿ ಈ ಜೀವ ಇರೋವರೆಗೂ ನಿಮ್ ತಲೆ ತಗ್ಸೋ ತರ ಯಾವ ಕೆಲಸನೂ ಮಾಡಲ್ಲ. ಅಂಡ್ ನಿಮ್ಮೆಲ್ಲರೂ ನೀವು ನನ್ನ ಎಷ್ಟು ಇಷ್ಟಪಡ್ತೀರೋ ಅದಕ್ಕಿಂತ ಜಾಸ್ತಿ ಇಷ್ಟಪಡ್ತೀನಿ. ಅದಕ್ಕೆ ನಾನು ಯಾರಿಗೂ ಫ್ಯಾನ್ಸ್ ಅಂತ ಕರೆಯಲ್ಲ, ನೀವೆಲ್ಲ ನನ್ನ ಪುಟ್ಟ ಕುಟುಂಬ. You guys are my family. Thank you so much. And song ನೋಡಿದ್ರ ಇಷ್ಟ ಆಯ್ತಾ? ಇನ್ನೊಂದ್ಸಲ ಇಷ್ಟ ಆಯ್ತಾ? Thank you so much. ಈ ಸಾಂಗ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಮೈನ್ ರೀಸನ್ ಬಂದು ಜಯಣ್ಣ ಭೋಗಣ್ಣ ಸರ್ ಅವರು ತುಂಬಾನೇ ಖರ್ಚು ಮಾಡಿ ಸಾಂಗ್ ಮಾಡಿದ್ದಾರೆ. ಅಂಡ್ ಆಲ್ಸೋ ಇದಕ್ಕೆ ಪ್ರತಿ ಒನ್ ಡೇ ಫಾಲೋ ಅಪ್ ಮಾಡಿ ಹಿಂಗೆ ಬರ್ಬೇಕು ಅವ್ರ ವಿಷನ್ ಇಟ್ಕೊಂಡು ಈ ಸಾಂಗ್ ನ ಮಾಡಿದ್ದು ನಮ್ಮ ದಿನಕರ್ ತೂಗುದೀಪ್. ಅದಕ್ಕೆ ಮ್ಯೂಸಿಕ್ ದಿನಕರ್ ಸರ್ ತಲೆಯಲ್ಲಿ ಇರೋದನ್ನ ಕಾರ್ಯರೂಪಕ್ಕೆ ತಂದಿದ್ದು ನಮ್ಮ ಚರಣ್ ರಾಜ್ ಸರ್. ಅದಕ್ಕೆ ವಾಯ್ಸ್ ಆಗಿದ್ದು ವಿತ್ ಅದ್ಭುತ ಲಿರಿಕ್ಸ್ ನಮ್ಮ ಕವಿರಾಜ್ ಸರ್. ಇವರೆಲ್ಲರೂ ಮಾಡಿರೋ ಒಂದು ಅದ್ಭುತ ಸಾಂಗ್ಗೆ ನನ್ನ ಜೊತೆ ಸ್ಟೆಪ್ ಹಾಕಿದ್ದು ಸಜ್ಜನಾನಂದ್ ಅವರು. ಇವರೆಲ್ಲರೂ ಶೈನಲ್ಲಿ ನಾನೊಂದ್ ಸ್ವಲ್ಪ ಅವ್ರ ಶೈನ್ ತಗೊಂಡು ಸ್ವಲ್ಪ ಬ್ರೈಟ್ ಆಗಿ ಕಾಣ್ತಾ ಇದ್ದೀನಿ ಸಾಂಗ್ ಅಲ್ಲಿ. ಸೊ ಇವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಿರೋದಕ್ಕೆ, ಇಷ್ಟು ಸಾಂಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರೋದಕ್ಕೆ ಮೇನ್ ಕಾರಣ ಇವರೆಲ್ಲರೂ. ಸೊ ಎಲ್ರು ಅವ್ರಿಗೋಸ್ಕರ ಒಂದ್ಸಲ thanks ಹೇಳೋಣ. Thank you sir. And ನಿಮ್ಮೆಲ್ರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ಕಿಸ್ ಸಿನಿಮಾನ ಸಪೋರ್ಟ್, ದಯವಿಟ್ಟು ರಾಯಲ್ ಸಿನಿಮಾನ ಸಪೋರ್ಟ್ ಮಾಡಿ. ಏನ್ ಗೊತ್ತಾ, ನೀವೆಲ್ಲರೂ ಒಂದ್ ಕೆಲಸ ಮಾಡ್ಬೇಕು ಇವಾಗ ನನ್ಗೋಸ್ಕರ. ಓಕೆ, ಎಲ್ಲರ ಹತ್ರ ಮೊಬೈಲ್ ಇದೆ ಅಲ್ಲ? ಎಲ್ಲ ಮೊಬೈಲ್ ತೆಗೀರಿ. ಓಕೆ, ನಮ್ಮ ಸಾಂಗ್ ಸರಿಗಮಪ ಚಾನೆಲ್ ಅಲ್ಲಿ ಇದೆ, ಹೋಗಿ ಪ್ಲೇ ಮಾಡಿ. ಎಲ್ಲ ರೆಡಿ ಆಗಿರಿ, ನಾನು ಬಂದು ನಿಮ್ಮ ಹತ್ರ ಸೆಲ್ಫಿ ತಗೋತೀನಿ ಎಲ್ಲರ ಜೊತೆ. Okay, thank you so much. Love you guys, love you, thank you.
Virat sir,
And one more thing, main ಆಗಿ ಹೇಳ್ಬೇಕು, ಈ college owner sir and principal sir and Sanjay ಅವರೇ ಮುಖ್ಯ ಕಾರಣ ನಾವು ಇಲ್ಲಿ ಬಂದು ಇಷ್ಟು ಚೆನ್ನಾಗಿ ನಿಮ್ ಮುಂದೆ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಲಾಂಚ್ ಮಾಡೋದಕ್ಕೆ. So thank you so much. ಎಲ್ಲದಕ್ಕಿಂತ ಮೈನ್ ನಿಮ್ಮೆಲ್ರಿಗೂ thank you so much, thank you.
Virat sir, ಇವಾಗ ಒಂದೆರಡು ಕ್ವಶನ್ ಇದೆ ದಯವಿಟ್ಟು. ಇವಾಗ ಆಲ್ರೆಡಿ ನೀವು ಕಿಸ್ ಮೂವಿನ ಸಾಕಷ್ಟು ಜನ ನಿಮ್ಗೆ ಕಿಸ್ ಕೊಟ್ಬಿಟ್ಟು ಇಷ್ಟೊಂದು ಹಿಟ್ ಮಾಡಿದ್ದಾರೆ. ಸೊ ಇವಾಗ ರಾಯಲ್ ಮೂವಿನ ರಾಯಲ್ ಆಗಿ ಒಂದು ಹಾಡನ್ನ ಬಿಡುಗಡೆ ಮಾಡೋದಕ್ಕೆ ನೀವು ಇಲ್ಲಿ ಬಂದಿದ್ದೀರಾ. ಸೊ ಈ ಒಂದು ಮೂವಿಲಿ ಒಂದು ಮಾಸ್ ಡೈಲಾಗ್ ಏನಾದ್ರು ನಮ್ಮ ಹುಡುಗರು ಹುಡುಗಿರಿಗೋಸ್ಕರ ಬೇಕಾ? ಬೇಕಾ ಡೈಲಾಗು? ನಮ್ಮ ಅಂತೂ ಬೇಕಾಗೇ ಇರುತ್ತೆ. ಹುಡುಗರು ಕಲಿಬೇಕು ನಮ್ಮ ವಿರಾಟ್ ಸರ್ನ ನೋಡಿ. ಹಾಗಿದ್ರೆ ಒಂದು ಮಾಸ್ ಡೈಲಾಗ್ ಸರ್.
ಒಳ್ಳೆತನ ಅನ್ನೋದು ಬಂಗಾರದ ಮನುಷ್ಯ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತು. ಈಗ ಹುಟ್ಟಾಗ್ತಿರೋ ಪಿಕ್ಚರ್ಗಳಲ್ಲಿ ಹೀರೋಗಳೆಲ್ಲ ವಿಲ್ಲನ್ಗಳೇ.
So thank you, thank you Virat sir. ಹೀಗೆ ಚಿತ್ರ ಮಾಡ್ತೀವಿ.
Yes, dboss. First of all, ಇಲ್ಲಿರೋ ಎಲ್ಲರಿಗೂ ತುಂಬ ದೊಡ್ಡ thanks ನಮಗೆ ಇದೊಂದು ವೇದಿಕೆ ಮಾಡ್ಕೊಟ್ಟಿದ್ದಕ್ಕೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ, ನಾವು ಯಾವುದೇ ಪ್ರಾಬ್ಲಮ್ ಅಲ್ಲಿ ಇರಲಿ, ಹೆಂಗೆ ಇರಲಿ, ನಮ್ಮ ಬೆನ್ನಿಂದ ನಿಂತು ನಮಗೆ ಸಪೋರ್ಟ್ ಮಾಡಿದ್ರ. ಸೊ ನಿಮ್ಗೆಲ್ಲರಿಗೂ ದೊಡ್ಡ thanks. ಖುಷಿ ಆಗ್ತಾ ಇದೆ ನಿಮ್ ಜೋಶ್ ಎಲ್ಲ ನೋಡ್ಬಿಟ್ಟು. ಅವಾಗಲೇ ಕವಿಗಳು ಹೇಳ್ದಂಗೆ ನನಗೂ ಅನಿಸ್ತಾ ಇದೆ, ನಾವು ಇನ್ನೊಂದು 10-15 ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು, ಆ ಜಾಗದಲ್ಲಿ ನಿಮ್ ಜೊತೆ ನಿಲ್ಬೇಕಿತ್ತು ಅಂತ. ಆ್ಯಂಡ್ ಹುಡುಗರಿಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಇದ್ದೀರಾ, thank you. ಇದೇ ಜೋಶು. ಜೈ dboss. ನಿಮ್ದು ಈ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚಿರಋಣಿ ಆಗಿರ್ತೀವಿ ಜೀವನ ಇಡೀ. ಆ್ಯಂಡ್ ತುಂಬಾ ದಿನದಿಂದ ಮಾತಾಡ್ಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ, ಮಾತಾಡಕ್ಕಾಗಿರ್ಲಿಲ್ಲ. ಸೊ ಈ ವೇದಿಕೆನ ಯೂಸ್ ಮಾಡ್ಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಇವತ್ತು ನಾವ್ ಏನಿದೀವಿ, ಏನ್ ಹೆಸರು ಮಾಡಿದೀವಿ, ಏನ್ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದೆಲ್ಲಾನು ನಮ್ಮ dboss fans, ನಮ್ಮ ಸೆಲೆಬ್ರಿಟಿಗಳು ಆ್ಯಂಡ್ ಕರ್ನಾಟಕ ಚಿತ್ರಪ್ರೇಮಿಗಳು. ಆ್ಯಂಡ್ thank you ಎಲ್ಲದಕ್ಕೂ. ಆ್ಯಂಡ್ ನಾನು ಇಷ್ಟು ದಿನ ಎಲ್ಲೂ ಹೋಗಿರ್ಲಿಲ್ಲ. ಒಂದೇ ರೀಸನ್ನು ಅಂದ್ರೆ ಹೋಗೋ ಪರಿಸ್ಥಿತಿಲಿ ನಾವು ಇರ್ಲಿಲ್ಲ. ಬಟ್ ಇದು ನನ್ನ ಜವಾಬ್ದಾರಿ. ಯಾಕಂದ್ರೆ ನಾನು ನಂಬ್ಕೊಂಡು ಜಯಣ್ಣ ಆಗ್ಲಿ ಭೋಗಣ್ಣ ಆಗ್ಲಿ ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟು ಈ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು, ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಸೊ ನನಗೆ ಸಪೋರ್ಟ್, ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು. ಚರಣ್ ರಾಜ್ ಅವರಾಗಿರ್ಬೋದು, ಕವಿಗಳು, ವಿರಾಟ್, ಸಂಜನಾ, ಎಲ್ಲರಿಗೂ thanks. And ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಪ್ರೇಮು ಮತ್ತೆ ಜಯಂತ್, ಆ್ಯಂಡ್ ನನ್ನ ಟೀಮ್ದು ಕ್ರಿಯೇಟಿವ್ ಹೆಡ್ ಅನಿಲ್, ಆ್ಯಂಡ್ ನನ್ನ ಕೋ ಡೈರೆಕ್ಟ್ರು ಎಲ್ಲಿ ಅಭಿ, ಎಲ್ಲಿ ಅಭಿ, ಎಲ್ಲರಿಗೂ thanks ಹೇಳ್ತೀನಿ. ಆ್ಯಂಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬ ದೊಡ್ಡ thanks, ಯಾಕಂದ್ರೆ ನಮ್ಗೆ ಇದೊಂದು ವೇದಿಕೆ ಮಾಡಿಕೊಟ್ರಿ. And thank you very much.
ನನ್ನ ಹತ್ರ ಆಕ್ಚುಲಿ ಪದಗಳಿಲ್ಲ ನಿಮ್ಮ ಪ್ರೀತಿಗೆ ಧನ್ಯವಾದಗಳು ತಿಳಿಸಕ್ಕೆ. ತುಂಬಾ ಪ್ರೀತಿ ತೋರಿಸ್ತೀರಾ. ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ. ನಿಮ್ಮ ಆರೈಕೆ ಪ್ರೋತ್ಸಾಹ ಇರೋವರೆಗೂ ಯಾರು ನಿಮ್ dboss ನ ಏನು ಮಾಡೋಕ್ಕಾಗಲ್ಲ. Thank you. ನಮ್ಮ ರಾಯಲ್ ಸಿನಿಮಾದ ಸಾಂಗು ಟಾಂಗ್ ಟಾಂಗ್ ನ ದಯವಿಟ್ಟು ಸಪೋರ್ಟ್ ಮಾಡಿ, ಚೆನ್ನಾಗಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ, ದೊಡ್ಡ ಹಿಟ್ ಮಾಡಿಸಿ. ಅಂಡ್ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಕೊಡಿ. ಬರೀ ನಮ್ಮ ಸಿನಿಮಾ ಅಂತಲ್ಲ, ಇಡೀ ಕನ್ನಡ ಚಿತ್ರರಂಗದ ಎಲ್ಲಾ ಚಿತ್ರಗಳಿಗೂ ನಿಮ್ ಪ್ರೋತ್ಸಾಹ ಹೀಗೆ ಇರಲಿ. And thank you very much. Jai Tumakuru.
Sir, ಸಾರಥಿ, ನವಗ್ರಹ, ಜೊತೆ ಜೊತೆಯಲ್ಲಿ ಮೂವಿ, ಸಾಕಷ್ಟು ಮೂವಿನ ನೀವು ಹಿಟ್ ಮಾಡ್ಕೊಟ್ಟಿದ್ದೀರಾ. ಸೊ ಇವಾಗ ನಿಮ್ಮ ನಿರ್ದೇಶನದಲ್ಲಿ ನಮ್ಮ ರಾಯಲ್ ಮೂವಿ ಬರ್ತಿದೆ. ಆ ಒಂದು ರಾಯಲ್ ಮೂವಿ ಬಗ್ಗೆ ಒಂದೆರಡು ಲೈನ್ ಕಥೆಯ ಮುಖಾಂತರ.
ಅಲ್ಲ, ಜೊತೆ ಜೊತೆಲೇ ಆಗ್ಲಿ, ನವಗ್ರಹ ಆಗ್ಲಿ, ಸಾರಥಿ ನಾನು ಹಿಟ್ ಮಾಡಿಲ್ಲ, ಇವ್ರುಗಳು ಹಿಟ್ ಮಾಡಿರೋದು. ನನಗೆ ಒಳ್ಳೆ ಸಿನಿಮಾ ಮಾಡಕ್ ಗೊತ್ತು, ಹಿಟ್ ಸಿನಿಮಾ ಮಾಡಕ್ ಗೊತ್ತಿಲ್ಲ. ಹಿಟ್ಟೆಲ್ಲ ಮಾಡೋದು ಇವ್ರುಗಳು, ನಾವು ಬರೀ ಒಳ್ಳೆ ಸಿನಿಮಾ ಮಾಡ್ತೀವಿ. ಸೊ ನೀವು ದಿನಕರಿಂದ ಏನ್ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತೀರಾ? ಕಮರ್ಷಿಯಲ್ ಆಗಿರ್ಲಿ, ಎಮೋಷನ್ ಇರ್ಲಿ, ಎಂಟರ್ಟೈನಿಂಗ್ ಆಗಿರ್ಲಿ, ಕಾಮಿಡಿ ಇರ್ಲಿ, ಏನೇ ನೀವು ಕೇಳ್ತೀರಾ ಅವೆಲ್ಲ ಈ ಸಿನಿಮಾಲಿದೆ. ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ಮೇನ್ ಕಾರಣ ನಮ್ಮ ಜಯಣ್ಣ, ಭೋಗಣ್ಣ ಅಂಡ್ ನಮ್ಮ ಟೆಕ್ನಿಷಿಯನ್ಗಳು. ಅಂಡ್ ಬಿಗ್ thanks to ನಮ್ಮ ವಿರಾಟು, ನನ್ನ ಹೀರೋ, ಅಂಡ್ ನಮ್ಮ ಹೀರೋಯಿನ್ ಸಂಜನಾ ಅವ್ರಿಗೂ thanks. ಯಾಕಂದ್ರೆ ಇವ್ರುಗಳು ನನ್ನ ವಿಷನ್ನ ಸ್ಕ್ರೀನ್ ಮೇಲೆ ತರೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ನಾನು ನಮ್ಮ ಆಕ್ಟರ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಅದು ಅವ್ರು 200% ಎಫರ್ಟ್ ಹಾಕಿದ್ದಾರೆ. And thank you all.